ಆ ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಕಳೆದೊಂದು ವರ್ಷದಿಂದ ನೂರಾರು ಎಕರೆ ಒತ್ತುವರಿಯಾಗಿದೆಯಂತೆ. ಕೆಲವರು ಅರಣ್ಯ ನಾಶ ಮಾಡಿ ತೋಟ ಮಾಡಿಕೊಂಡರೆ ಮತ್ತೆ ಕೆಲವರು ಅರಣ್ಯ ಪ್ರದೇಶದಲ್ಲಿ ಮಣ್ಣು ಗಣಿಗಾರಿಕೆ ನಡೆಸುತ್ತಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಅರಣ್ಯ ಸಚಿವರಿಗೆ ದೂರು ನೀಡಿದ್ದು, ಸಚಿವರು ತನಿಖೆ ನಡೆಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರೆ ಅಧಿಕಾರಿಗಳು ಗಾರ್ಡ್ ಒಬ್ಬನನ್ನ ಅಮಾನತು ಮಾಡಿ ಸಾಕಷ್ಟು ಅನುಮಾನ ಮೂಡಿಸಿದ್ದು, ಅಧಿಕಾರಿಗಳು ಪ್ರಕರಣ ಮುಚ್ಚಿಹಾಕಲು ಹುನ್ನಾರ ನಡೆಸುತ್ತಿದ್ದಾರೆಂದು ಹೋರಾಟಗಾರರು ದೂರಿದ್ದಾರೆ. ಹಾಗಿದ್ರೆ ಯಾವುದು ಆ ಅರಣ್ಯ ಪ್ರದೇಶ ಅಂತೀರಾ? ಇಲ್ಲಿದೆ ನೋಡಿ. ಶಾಂತಿಸಾಗರ ಮಾವಿನಕಟ್ಟೆ ವಲಯ ಅರಣ್ಯ ವ್ಯಾಪ್ತಿಯಲ್ಲಿ ನಡೆದಿದೆಯಂತೆ ನೂರಾರು ಎಕರೆ ಅರಣ್ಯ ಭೂಮಿ ಒತ್ತುವರಿ. davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿರುವ ಮಾವಿನಕಟ್ಟೆ ವಲಯ ಅರಣ್ಯ ವ್ಯಾಪ್ತಿ. ಅರಣ್ಯ ಸಚಿವರು ಒತ್ತುವರಿ ಬಗ್ಗೆ ತನಿಖೆ ಮಾಡುವಂತೆ ಸೂಚಿಸಿದರೆ ಗಾರ್ಡ್ ಓರ್ವನನ್ನ ಅಮಾನತು ಮಾಡಿ ಪ್ರಕರಣ ಮುಚ್ಚು ಹಾಕಲು ಮುಂದಾದ್ರಂತೆ ಅಧಿಕಾರಿಗಳು. davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಶಾಂತಿಸಾಗರ ಮಾವಿನಕಟ್ಟೆ ವಲಯ ಅರಣ್ಯ ವ್ಯಾಪ್ತಿಯಲ್ಲಿ ಕಳೆದೊಂದು ವರ್ಷದಿಂದ ಇನ್ನೂರ ಐವತ್ತರಿಂದ ಮುನ್ನೂರು ಎಕರೆ ಅರಣ್ಯ ಒತ್ತುವರಿಯಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಕೆಲವರು ಅರಣ್ಯ ಒತ್ತುವರಿ ಮಾಡಿಕೊಂಡು ಅಡಿಕೆ ತೋಟ ಮಾಡಿದರೆ ಇನ್ನು ಕೆಲವರು ಅಕ್ರಮ ಮಣ್ಣು ಗಣಿಗಾರಿಕೆ ನಡೆಸುತ್ತಿದ್ದಾರಂತೆ. ಈ ಬಗ್ಗೆ ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ದೂರು ಸಹ ನೀಡಲಾಗಿದ್ದು, ಸಚಿವರು ಈ ಬಗ್ಗೆ ತನಿಖೆ ನಡೆಸುವಂತೆ ಅಧಿಕಾರಿಗಳಿಗೆ ಸೂಚನೆ ಕೂಡ ನೀಡಿದ್ದರು. ಆದರೆ ಅರಣ್ಯ ಒತ್ತುವರಿಗೆ ಸಹಕಾರ ನೀಡಿದವರಿಂದಲೇ ತನಿಖೆ ನಡೆದಿದ್ದು, ಕೇವಲ ಗಾರ್ಡ್ ಒಬ್ಬನನ್ನ ಅಮಾನತು ಮಾಡಿದ್ದು, ಅಧಿಕಾರಿಗಳು ಪ್ರಕರಣ ಮುಚ್ಚುಹಾಕಲು ಹುನ್ನಾರ ನಡೆಸಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಗುಂಡಮಘಟ್ಟ ಗ್ರಾಮದ ಸರ್ವೆ ನಂಬರ್ ನಲವತ್ಮೂರರಲ್ಲಿ ಹದಿನೈದು ಎಕರೆ ಅರಣ್ಯ ಒತ್ತುವರಿ ಮಾಡಿ ನೆಲ ಸಮತಟ್ಟು ಮಾಡಿ ಅಡಿಕೆ ತೋಟ ಮಾಡಲಾಗಿದೆ ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಒಪ್ಪಿಕೊಂಡಿದ್ದು, ಗಾರ್ಡ್ ಜಯರಾಮ ಎಂಬುವರನ್ನ ಅಮಾನತು ಮಾಡಿದ್ದಾರೆ. ಆದರೆ ಶಾಂತಿಸಾಗರ ವಲಯದಲ್ಲಿ ನಿರಂತರವಾಗಿ ಅರಣ್ಯ ಒತ್ತುವರಿಯಾಗುತ್ತಿದ್ದು, ಅಧಿಕಾರಿಗಳು ಮಾತ್ರ ಜಾಣ ಕುರುಡುತನ ಪ್ರದರ್ಶಿಸುವ ಮೂಲಕ ಕೇವಲ ಹದಿನೈದು ಎಕರೆ ಮಾತ್ರ ಅರಣ್ಯ ನಾಶವಾಗಿದೆ ಎಂದು ಹೇಳುವ ಮೂಲಕ ಡಿಸಿಎಸ್ ಕಾಟಾಚಾರದ ತನಿಖೆ ನಡೆಸಿ ಆರ್ಎಫ್ಒ ಎಸಿಎಫ್ ಅವರನ್ನ ರಕ್ಷಣೆ ಮಾಡಿಸುವ ಕೆಲಸ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಕಳೆದ ಒಂದು ವರ್ಷದಿಂದ ಚನ್ನಗಿರಿ ತಾಲೂಕು ಶಾಂತಿಸಾಗರ ಮಾವಿನಕಟ್ಟೆ ವಲಯ ಅರಣ್ಯದಲ್ಲಿ ಹೆಚ್ಚು ಕಡಿಮೆ ಇನ್ನೂರೈವತ್ತರಿಂದ ಮುನ್ನೂರು ಎಕರೆ ಅರಣ್ಯ ಭೂಮಿ ಒತ್ತುವರಿಯಾಗಿದೆ. ಇದ್ರ ಬಗ್ಗೆ ಸಾಕಷ್ಟು ಸಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸಾರ್ವಜನಿಕರು, ನಾನು ಕೂಡ, ಇವರು ಸಾರ್ವ ಸಾಮಾಜಿಕ ಹೋರಾಟಗಾರರು ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಾಗ ಯಾವುದೇ ಕ್ರಮ ತಗೊಳ್ಳಿಲ್ಲ. ಮೊನ್ನೆ ಈಶ್ವರ ಖಂಡ್ರೆ ಅವರನ್ನು ಭೇಟಿ ಮಾಡಿ ನೇರವಾಗಿ ಗಮನಕ್ಕೆ ತಂದಾಗ ಅವರು ಇದ್ರ ಬಗ್ಗೆ ತನಿಖೆ ನಡೆಸೋಕ್ಕೆ ಆದೇಶ ಮಾಡ್ತಾರೆ. ಈ ಆದೇಶ ಮಾಡಿದಾಗ ಈ ವಲಯದ ಡಿ ಸಿ ಎಫ್ ಅವರು ತನಿಖೆ ನಡೆಸಿ ಕೇವಲ ಒಬ್ಬ ಗಾರ್ಡಿಗೆ ಮಾತ್ರ ಅಮಾನತು ಮಾಡ್ತಾರೆ. ಮತ್ತು ಹದಿನೈದು ಎಕರೆ ಜಮೀನು ಒತ್ತುವರಿ ಆಗಿದೆ ಅಂತ ಹೇಳ್ತಾರೆ. ಹದಿನೈದು ಎಕರೆ ಒತ್ತುವರಿ ಆಗಿರೋ ಜಮೀನನ್ನು ತೆರವುಗೊಳ್ಸೋಕ್ಕೂ ಯಾವುದೇ ಕ್ರಮ ತಗೊಳ್ಳಿಲ್ಲ. ಆಮೇಲೆ ಅದಕ್ಕೆ ಕಾರಣ ಆದ್ರಂಥ ಎ ಆ A C F, R F ಅವ್ರ ಬಗ್ಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಸೊ ಹಾಗಾಗಿ ಆ ಮೂರು ಜನ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಮತ್ತು ಒತ್ತುವರಿಯಾಗಿರೋ ಪ್ರದೇಶನ ಸಂಪೂರ್ಣ ತನಿಖೆ ನಡೆಸಿ ಎಲ್ಲ ಒತ್ತುವರಿಯನ್ನು ತೆರವುಗೊಳಿಸ್ಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ.
ಅಂದರೆ ಅವರು ವರದಿಯಲ್ಲೇ ಹೇಳ್ತಾರೆ, ಹದಿನೈದು ಎಕರೆ ಒತ್ತುವರಿ ಆಗಿದೆ, ಮಣ್ಣು ಗಣಿಗಾರಿಕೆ ಆಗ್ತಾ ಇದೆ ಇಲ್ಲಿ ಅಂತ ಅವರು ವರದಿಯಲ್ಲೇ ಹೇಳಿದ್ದಾರೆ. ಏನು ಅಮಾನತು ಮಾಡಿದಾರಲ್ವ ಒಬ್ಬ ಗಾರ್ಡನ್ನು, ಆಗ ಅಮಾನತು ಆದೇಶದಲ್ಲಿ ಹದಿನೈದು ಎಕರೆ ಒತ್ತುವರಿ ಮತ್ತು ಮಣ್ಣು ಗಣಿಗಾರಿಕೆ ಆಗ್ತದೆ ಅಂತ ಹೇಳ್ತಾರೆ. ಇವತ್ತು ಒಂದು ಎಕರೆ ಒತ್ತುವರಿ ಆಗಿದೆ ಅಂತ ಗೊತ್ತಿದ್ದರೂ ಕೂಡ ಆ ವಲಯದ ಒಂದು ಆರ್ ಎಫ್ ಒನೇ ಕಾರಣ ಆಗಿರ್ತಾನೆ. ಇಲ್ಲಿ ಗಾರ್ಡ್ ವಜಾ ಮಾಡ್ತಾರೆ, ಆದರೆ ಆ ಗಾರ್ಡ್ ಮೇಲೆ ಇರ್ತಕ್ಕಂಥ ಡಿ ಆರ್ ಎಫ್ ಆಗಲಿ, ಆರ್ ಎಫ್ ಆಗಲಿ, A C F, D C F ಇವ್ರು ಯಾರೂ ಅಮಾನತಾಗಲ್ಲ. ಇದು ಒಂದು ಕಣ್ಣೊರೆಸುವ ನೀತಿ ಅಷ್ಟೇ. ಇವತ್ತೇನು ಒನ್ ನೈನ್ ಟೂ ಸಿಕ್ಸ್ ಇರ್ತಕ್ಕಂಥದ್ದು ಏನಿದೆ ಅರಣ್ಯದು ಹೆಲ್ಪ್ಲೈನು, ಆ ಹೆಲ್ಪ್ಲೈನಿಗೆ ಸಾಕಷ್ಟು ಜನ ಒತ್ತುವರಿ ಬಗ್ಗೆ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟರೂ ಕೂಡ ಇವರು ತನಿಖೆ ಮಾಡದೆ ಏಕಾಏಕಿ ಈ ಸಚಿವರ ಒಂದು ಆದೇಶದ ಮೇರೆಗೆ ಒಬ್ಬ ಗಾರ್ಡನ್ನು ವಜಾ ಮಾಡಿರೋದು ಕೂಡ ಇವತ್ತು ದುರಂತ ಆಗಿದೆ.
ಅರಣ್ಯ ಜಾಗ ಒತ್ತುವರಿಯಾಗಿದ್ದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಗೊತ್ತಿದ್ದರೂ ಕೂಡ ಅವರು ಒತ್ತುವರಿ ತೆರವು ಮಾತ್ರ ಮಾಡಿಲ್ಲ. ಆ ಜಾಗದಲ್ಲಿ ಅಡಿಕೆ ಸಸಿಗಳು ಹಾಗೇ ಇದೆ. ಅಧಿಕಾರಿಗಳ ಕುಮ್ಮಕ್ಕಿಲ್ಲದೆ ಅರಣ್ಯ ಒತ್ತುವರಿಯಾಗುತ್ತಿದ್ದು ಈ ಬಗ್ಗೆ ಅರಣ್ಯ ಸಚಿವರು ಗಮನ ಹರಿಸಿ ಅರಣ್ಯ ಒತ್ತುವರಿಗೆ ಬ್ರೇಕ್ ಹಾಕುವ ಜೊತೆಗೆ ಒತ್ತುವರಿಗೆ ಸಹಕಾರ ನೀಡಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಹೋರಾಟಗಾರರು ಆಗ್ರಹಿಸಿದ್ದಾರೆ.
ನಿಮ್ಮಂಥ ಭ್ರಷ್ಟ ಅಧಿಕಾರಿಗಳನ್ನ ಹಿಡ್ಕೊಂಡು ತಾಲೂಕಲ್ಲಿ ಹಿಡ್ಕೊಂಡು ನಿಮ್ಮ ಹತ್ರ ಕಂಪ್ ಅಲ್ಲ ಸರ್, ನಾವು ಕಂಪ್ಲೇಂಟ್ ಕೊಡ್ಬೇಕು ಅವರಿಗೆ. ನಿಮ್ಮ ನಿಮ್ಮ ಸರ್ಕಾರದ ಆಸ್ತಿಯನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸರ್ ನಾವು ಬಂದ್ಬಿಟ್ಟು ಕಂಪ್ಲೇಂಟ್ ಕೊಡಬೇಕಾಗಿದೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಆ ಕ್ಷಣ ತಗೊಳ್ತಿಲ್ಲ ಅಂತಂದರೆ ನಿಮಗೆ ಸರ್ಕಾರ ಸಂಬಳ ಕೊಡಬೇಕು. ನೀವು ಮತ್ತೆ ಹಾಗಾದ್ರೆ ನೀವು ಮಾಡತಕ್ಕಂಥ ನೀವು ಇರ್ತಕ್ಕಂಥ ಅವಶ್ಯಕತೆ ಏನಿದೆ? ದಯವಿಟ್ಟು ಮನೆಗೆ ಹೋಗ್ಬಿಡ್ರಿ ಸರ್. ಜೀವನ ಮಾಡಲಿಕ್ಕೆ ಸರ್ ಇವತ್ತು ಬರೀ ಗೌರ್ಮೆಂಟ್ ಜಾಬೇ ಬೇಕು ಅಂತಿಲ್ಲ ಅಥವಾ ಸಂಬಳ ಬೇಕು ಅಂತಿಲ್ಲ, ಬೇಕಾದಷ್ಟು ಕೆಲಸ ಇದೆ ಸರ್. ನೀವು ದಂಧೆ ಮಾಡ್ತೀರಾ, ರೌಡಿಗಳಾಗಿ ಬದುಕ್ರಿ. ಬಂದ್ಬಿಟ್ಟು davanagere ಯಲ್ಲಿ ಎಲ್ಲೆಲ್ಲಿ ಹಳ್ಳಿಗಳಿಗೆ ಬರ್ರಿ, ಬಂದ್ಬಿಟ್ಟು ರೌಡಿಗಳಾಗಿ ಬದುಕಿ ದೌರ್ಜನ್ಯ ಮಾಡ್ಕೊಂಡು ಬದುಕ್ರಿ, ಅದನ್ನು ನಾವು ಫೇಸ್ ಮಾಡ್ಕೊಂತೀವಿ. ದಯವಿಟ್ಟು ಒಬ್ಬ ಸರ್ಕಾರದ ನೇತೃತ್ವದಲ್ಲಿ ಸರ್ ಆಫೀಸರ್ಸ್ ಅಂತ ಬಂದ್ಬಿಟ್ಟು ದೌರ್ಜನ್ಯ ಮಾಡಿ ಪ್ರಕೃತಿಯನ್ನು ಹಾಳು ಮಾಡಬೇಡ್ರಿ. ಪ್ರತಿ ವರ್ಷ ಸರ್ ನೀರಿಲ್ಲ ಮಳೆ ಇಲ್ಲ ಅಂತ ಬಡ್ಕಂತಾರೆ ಇವರು. ಇವರೇ ನಿಂತಿದ್ದು ಸರ್ ಮುಂದೆ ನಿಂತ್ಬಿಟ್ಟು ಒತ್ತುವರಿ ಮಾಡಿಸ್ತಾರೆ. ಒತ್ತುವರಿ ಮಾಡೋ ಕಂಪ್ಲೇಂಟ್ ಮಾಡ್ಕೊಂಡು ಆಕ್ಷನ್ ತಗೊಳ್ಳಿ ಅಂದರೆ ಸರ್ ಏನಂತ ಇವರು ರೌಡಿಗಳೇ ಇವರು, they are nothing but rowdies. ಇಂಥ ವ್ಯವಸ್ಥೆಯಲ್ಲಿ ಯಾರು ಸರ್ ಬದುಕಬೇಕು?
ಒಟ್ಟಿನಲ್ಲಿ ಅರಣ್ಯ ಸಂಪತ್ತು ದಿನೇ ದಿನೇ ನಾಶವಾಗುತ್ತಿದ್ದು, ಇನ್ನಾದರೂ ಸಂಬಂಧಪಟ್ಟ ಸಚಿವರು ಎಚ್ಚೆತ್ತುಕೊಂಡು ಒತ್ತುವರಿ ಮಾಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಜೊತೆಗೆ ಒತ್ತುವರಿಗೆ ಸಹಕಾರ ನೀಡುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡರೆ ಅರಣ್ಯ ಸಂಪತ್ತು ಮುಂದಿನ ಪೀಳಿಗೆಗೆ ಉಳಿಯಲಿದೆ.